ಎ ಎನ್ ಎಂ ನ್ಯೂಸ್ಗೆ ಸ್ವಾಗತ ಪ್ರಗತಿ ಸಂಯುಕ್ತ ಪ್ರೌಢಶಾಲೆಯಲ್ಲಿ ದಾಖಲಾತಿ ಪ್ರಾರಂಭ ಚಿಂತಾಮಣಿ ನಗರದ ಎಂಜೆ ರಸೆಯ ಆದರ್ಶ ಚಿತ್ರಮಂದಿರದ ಹಿಂಭಾಗದಲ್ಲಿರುವ ಪ್ರಗತಿ ಸಂಯುಕ್ತ ಪ್ರೌಢಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳನೇ ಸಾಲಿನ ಪ್ರೀಸ್ಕೂಲ್ ಎಲ್ ಜಿ ಯು ಜಿ ಒಂದನೇ ತರಗತಿಯಿಂದ ಒಂಬತ್ತನೇ ತರಗತಿವರೆಗೂ ದಾಖಲಾತಿಗಳು ಪ್ರಾರಂಭವಾಗಿವೆ ನಮ್ಮಲ್ಲಿ ಯೋಗ ಕರಾಟೆ ಡ್ಯಾನ್ಸ್ ಕ್ರೀಡೆ ಮುಂತಾದ ಪಠ್ಯೇತರ ಮತ್ತು ಸಹ ಪಠ್ಯೇತರ ಚಟುವಟಿಕೆಗಳ ತರಬೇತಿಯನ್ನು ನೀಡಲಾಗುತ್ತದೆ ನಮ್ಮಲ್ಲಿ ಫ್ರೀಸ್ಕೋ ಲ್ಯಾಬ್ ಅಡ್ವಾನ್ಸ್ ಕಂಪ್ಯೂಟರ್ ಲ್ಯಾಬ್ ಡಿಜಿಟಲ್ ಕ್ಲಾಸ್ ರೂಮ್ ಅಡ್ವಾನ್ಸ್ ಸೈನ್ಸ್ ಲ್ಯಾಬ್ ಜೊತೆಗೆ ಪ್ರತಿದಿನ ಮಗುವಿನ ಶೈಕ್ಷಣಿಕ ಅಭಿವೃದ್ಧಿಗೆ ವಿಶೇಷವಾದ ಗಮನವನ್ನು ನೀಡಲಾಗುವುದು ಮಕ್ಕಳಿಗೆ ಸುರಕ್ಷಿತ ವಾಹನ ಸೌಲಭ್ಯವನ್ನು ಸಹ ಒದಗಿಸಲಾಗುವುದು ಒಮ್ಮೆ ಭೇಟಿ ಕೊಡಿ ಪ್ರಗತಿ ಸಂಯುಕ್ತ ಪ್ರೌಢಶಾಲೆ ಎಂ ಜಿ ಚಿಂತಾಮಣಿ ಹೆಚ್ಚಿನ ವಿವರಗಳಿಗೆ ಎಂಟು ಏಳು ಎರಡು ಎರಡು ಏಳು ಏಳು ಆರು ಐದು ಆರು ಏಳು ಮತ್ತು ಒಂಬತ್ತು ಒಂದು ಆರು ನಾಲ್ಕು ಒಂಬತ್ತು ಏಳು ಆರು ಎಂಟು ಆರು ಆರು ಮೊಬೈಲ್ ಸಂಖ್ಯೆಗೆ ಸಂಪರ್ಕಿಸುವುದು ಕೊಪ್ಪರಿ ಬೆಂಬಲ ಬೆಲೆಗೆ ಧರಣಿ ಮಾಡಿದೆ ನಾನು ಬೆಂಬಲ ಬೆಲೆ ಕೊಡ್ಸಕ್ಕೆ ನೀನಿಗೆ ಎಲ್ಲಿ ಅಲ್ಲೆಲ್ಲಾರು ಹೋಗು ಆ ಗುಲ್ಬರ್ಗ ಜಿಲ್ಲಾಲಲ್ಲಿ ಎಂತದ್ದು ನೋಡ್ಕ್ಯ ನೀನ್ ಯಾಕೆ ಒಳ್ಳೆ ಕೋತಿ ಬಡ್ಕೊಂಡ್ ಬಡ್ಕತಿಯ ಸುಮ್ನಿದ ಕೋತಿ ಆಟ ಆಡಕ್ ಹೋಗಬೇಡ ಆಮೇಲೆ ನೀನ್ ನಿಮ್ಮ ಅಪ್ಪ ಕೈ ಕೊಟ್ಟದ್ದೆ ನೀನೇ ಅವನ ನನ್ನ ವಿಚಾರ ಕೇಳಕ್ಕೆ ಮನ ಮರ್ಯಾದ್ ಮಾನ ಮರ್ಯಾದ ನಿಂಗೆ ಮಾನ ಮರ್ಯಾದಿದ್ರು ನೀವು ಎಲ್ಲ ಕೂಗಕ್ಕಲ್ಲ ನಿನ್ ಏನ್ ಕೂಗ್ತಾ ಇದೆಯಾ ಅದು ಕೂಗು ಮಾನ ಮರ್ಯಾದೆ ಇದೆಯಾ ನಿಂಗೆ ಆಗ್ಲೇ ಹೇಳಿದೀನಿ ನಾನು ಏಯ್ ನಿನ್ ಯೋಗ್ಯತೆ ಬೆಂಕಿ ಹಾಕ ನೀವೆಲ್ಲ ಪ್ರತಿಭಟನೆ ಮಾಡಕ್ ಇಲ್ಲಿ ನಾಚಿಕೆ ಆಗ್ಬೇಕು ನಿಮ್ಗೆ ಹೌದು ನಿಮ್ಮ ಅಪ್ಪಗಾಕಿದ್ದೆ ಚೂರಿಯ ಈಗ ಸನ್ಮಾನ್ಯ ಅಧ್ಯಕ್ಷರೇ ಅವು ಲೈ ಆರ್ ಎಸ್ ಎಸ್ ಲೈ ಆರ್ ಎಸ್ ಎಸ್ ಆರ್ ಎಸ್ ಎಸ್ ನಿಮ್ಮ ಯೋಗ್ಯ ತಗೊಂಡು ಬೆಂಕಿ ಹಾಕ ನಿಮಗೆ ಮಾನ ಮರ್ಯಾದಿಲ್ಲ ಅಯೋಗ್ಯ ಏಯ್ ಇದೇನು ಡ್ಯಾನ್ಸ್ ಯಾಕೆ ಬಂದ ಇಲ್ಲಿ ರೈಟ್ ಅಸೆಂಬ್ಲಿ ಡ್ಯಾನ್ಸ್ ಮಾಡ್ಕೊಂಡಿದೀರ ನೀವು ನಿಮ್ಗೆ ಮಾನ ಮರ್ಯಾದೆ ರೈಟ್ ವಿರೋಧ ಪಕ್ಷದ ನಾಯಕರೇ ಇದೇನು ವಿಮೇಕ್ರಿ ಮಾಡಿಸ್ತಾ ರೀ ರೈಟ್ ವಿರೋಧ ಪಕ್ಷದ ನಾಯಕರೇ ಇದೇನು ವಿಮೇಕ್ರಿ ಮಾಡಿಸ್ತಾ ಇದೀರಾ ಮಾನ ಮರ್ಯಾದಿಲ್ಲ ಮರ್ಯಾದೆ ಮಾನ ಇದ್ದಾರೆ ಯಾರು ಈ ರೀತಿ ನಡ್ಕೊಳಕಲ್ಲ ಇದೇನು ವಿರೋಧ ಪಕ್ಷ ಇದು ನಾವೇ ಧರಣಿ ಮಾಡಿದೀವಿ ಇಂತ ಎಲ್ಲ ಕೋತಿಗಳನ್ನೆಲ್ಲ ಬಿಟ್ಕೊಂಡು ಮಾಡಿಲ್ಲ ಕೋತಿ ತಿಂಬಳಿವು ಆರ್ ಎಸ್ ಎಸ್ ಅಲ್ಲಿ ಹಿಂಗೆ ಕೂಗಿ ಕೂಗಿ ಆರ್ ಎಸ್ ಎಸ್ ಹಾಳು ಮಾಡಿದಿರಿ ನೀವು ನಿಮ್ಮ ಅಜ್ಜನ್ ಮಾಡಿದ್ದೆ ಬಾಲ್ ಕೇಳು ಏಯ್ ಅರ್ಸಿ ಅರ್ಸಿಕೆರಲ್ಲಿ ಬಾ ಕೇಳು ಕೊಪ್ರಿ ಬಗ್ಗೆ ಹೇಳ್ತಾರೆ ಯಾರು ಹೋರಾಟ ಮಾಡಿದ್ರು ಅಂತ ಸನ್ಮಾನ್ಯ ಅಧ್ಯಕ್ಷರೇ ಹಿಂಗೆ ನಿಮ್ ಸನ್ಮಾನ್ಯ ಅಧ್ಯಕ್ಷ ಮಾ ಅವ್ರಿಗೆ ನೋಡಿ ಅವರು ಕೆಟ್ಟ ಕೆಲಸ ಮಾಡಿದ್ರಿಗೆ ಹೇಳ್ತಾ ಇರ್ಬೇಕು ಹಂಗೆ ಹೋಗದ ಅವ್ರಿಗೆ ಧರಣಿ ಮಾಡೋದು ಹಿಂಗ ಪ್ರಜಾಪ್ರಭುತ್ವದಲ್ಲಿ ಇದು ಗೊತ್ತಿದೆ ಇವ್ಕೆ ಬೆಲೆ ಇದೆಯಾ ನಾಚಿಕೆ ಇದೆಯಾ ಇವ್ರಿಗೆ ಮಾನ ಮರ್ಯಾದೆ ಯಾರು ಇಂತ ಧರಣಿ ಮಾಡ್ತಾರ ಯಾವ ತಪ್ಪು ಮಾಡಿದಾನೆ ಅವನ ಮೇಲೆ ಮಾಡ್ಬೇಕು ನಿನ್ನ ನೀನು ನೀನು ಕೇಳಿಲಿ ನಿನ್ನೆಡ್ತಿ ತಹಸೀಲ್ದಾರ್ ಬಿಟ್ಕೊಂಡು ಎಷ್ಟೆ ದುಡ್ಡು ಹೊಡೆದಿದ್ದಿ ಗೊತ್ತಾ ನೀನು ನಿನ್ನ ಎಡ್ತಿ ತಹಸೀಲ್ದಾರರು ಮಾಡ್ಕೊಂಡು ದುಡ್ಡು ಹೊಡೆದಿದ್ಯಾ ನೀನು ಅಲ್ಲಿ ನಿನ್ನೆಡ್ತೀಯ ತಹಸೀಲ್ದಾರ್ನು ಬಿಟ್ಕೊಂಡು ದುಡ್ಡು ಹೊಡೆದಿದ್ಯಾ ನೀನು ನೀನು ಅಯೋಗ್ಯ ನೀನು ನೀನ್ ದುಡ್ಡು ಹೊಡೆದಿದ್ಯಾ ನೀನು ಯಾರೇ ಹೇಳ್ಕೊಟ್ರ ಅವರು ಅಶೋಕಣ್ಣ ಹೇಳ್ಕೊಟ್ರ ನಿಮ್ಗೆ ಏಯ್ ಏಯ್ ಕುಳ ನಿಮ್ಮ ನಾಚಿಕೆ ನಿಮಗೆ ಮಾನ ಮರ್ಯಾದೆ ಮರ್ಯಾದಿದ್ರು ಸರಿ ನಿಮ್ ಯೋಗ್ಯತೆ ತೊಟ್ಟು ಬೆಂಕಿ ಹಾಕ ನಿಮ್ಮ ನಿಮ್ಮ ಮಾನ ಇದೆ ನಿಮ್ಗೆ ಅಯೋಗ್ಯರಿಗೆ ನಿಮ್ಮತ್ತ ಕೆಟ್ಟ ಜನ ನಾನು ಈ ದೇಶದಲ್ಲಿ ನೋಡಲ್ಲ ನನ್ನ ಮೇಲೆ ಹಾಕ್ರಿ ಏನ್ ಮಾಡ್ತೀಯ ಕಾನೂನ ರಾಜ್ಪಾಲ ರಾಜ್ಪಾಲರು ತಡೆ ಹಿಡಿದ್ರು ಇಲ್ಲ ಅಂದ್ರೆ ನಿಮ್ಗೆಲ್ಲ ತರ ಗತಿ ಕಾಣಿಸ್ತದೆ ಆ ರಾಜ್ಪಾಲರು ಜಾರಿ ಕೊಡ್ಬೇಕಾಯ್ತ ಕಾನೂನ ಗೊತ್ತಾಗೋದು ಮಾನ ಮರ್ಯಾದಿಲ್ಲ ನಿಮ್ಗೆ ಮಾನ ಮಾನ ಮರ್ಯಾದೆ ಸಿಗ್ಗು ಸಿವಾಸು ಏನು ಇಲ್ಲ ಈ ಯಾವನ ಒಬ್ಬನ ಇಂಡಿವಿಜುವಲ್ ಆಗಿ ಟಾರ್ಗೆಟ್ ಮಾಡ್ತಿರಲ್ಲ ನಿಮ್ಗೇನು ಏನು ಯಾವನ್ರಿ ನಿಮ್ಮನ್ನೆಲ್ಲ ನಾಯಕತ್ವ ಅಂತನು ವಿರೋಧ ಪಕ್ಷ ಕ್ಲಾಯಕ ನೀವು ವಿರೋಧ ಪಕ್ಷ ಕ್ಲಾಯಕ ಇದೀರ ನೀವು ಕೆಟ್ಟ ಆರ್ ನವರಿಗೆ ಧಿಕ್ಕಾರ ಹಾ